ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಭಕ್ತಿ ವ್ಲಾಗ್ಗೆ ಎಲ್ಲರಿಗೂ ಸ್ವಾಗತ. ನಾನು ಸಾಧನಾ. ಇವತ್ತು ನಾನು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವ ಒಂದು ಪ್ರಸಿದ್ಧವಾದ ದೇವಸ್ಥಾನ ಸೌತಡ್ಕ ಶ್ರೀ ಮಹಾಗಣಪತಿ ದೇವಸ್ಥಾನದ ಒಂದು ಕಿರು ಪರಿಚಯವನ್ನು ನೀಡ್ತಾ ಇದ್ದೀನಿ. ಒಂದು ವಿಶಿಷ್ಟವಾದ ಶಾಂತಿಯುತವಾದ ದೇವರ ಆಶೀರ್ವಾದದಿಂದ ತುಂಬಿದ ಒಂದು ತಾಣ ಅಂದರೆ ಸೌತಡ್ಕ ಶ್ರೀ ಮಹಾಗಣಪತಿಯ ದೇವಸ್ಥಾನ.
अष्टविनायक नमो नमः मङ्गलमूर्ति मोरया।
ಈ ದೇವಾಲಯದ ಪ್ರಮುಖ ವಿಶಿಷ್ಟ ಏನೆಂದರೆ ಈ ದೇವರು ತೆರೆದ ಆಕಾಶದಡಿಯಲ್ಲಿ ಇದ್ದಾರೆ. ಇಲ್ಲಿ ಗರ್ಭಗುಡಿಯಾಗಲಿ ಗೋಪುರಗಳ ಆಗಲಿ ಇಲ್ಲ. ಇದು ಬೇರೆಯದೇ ರೀತಿಯ ಅನುಭವವನ್ನು ನೀಡುತ್ತದೆ. ಈ ದೇವಸ್ಥಾನವು ನೈಸರ್ಗಿಕ ಸೌಂದರ್ಯದಿಂದ ಕೂಡಿದೆ. ಹಸಿರು ಗಾವಲಿನಲ್ಲಿ ಶುದ್ಧ ವಾತಾವರಣದಲ್ಲಿ ದೇವರ ದರ್ಶನ ಮಾಡುವುದೇ ಒಂದು ಶ್ರದ್ಧಾ ಅನುಭವ ಅಂತ ಹೇಳಬಹುದು. ಗೋಪುರ ಗರ್ಭಗುಡಿ ಇಲ್ಲದ ಈ ದೇವಸ್ಥಾನವು ಪ್ರಕೃತಿಯ ಮಡಿಲಲ್ಲಿರುವುದರಿಂದ ಎಲ್ಲರಿಗೂ ಒಂದು ಮುಕ್ತ ಅವಕಾಶ, ಒಂದು ಸಮಾನ ಅವಕಾಶ ದರ್ಶನ ಕೂಡ ಇಲ್ಲಿ ಲಭಿಸುತ್ತದೆ. ಶುದ್ಧ ಪರಿಸರ, ಹಸಿರಿನಿಂದ ತುಂಬಿದ ಸುತ್ತಮುತ್ತಲಿನ ಒಂದು ನೋಟವು ಭಕ್ತಿಯ ಭಾವದಿಂದ ತುಂಬಿದ ಈ ಸ್ಥಳ ಭವಿಷ್ಯ ದೇವರ ಸನ್ನಿಧಿಯ ಅನುಭವವೇ ನೀಡುತ್ತದೆ. ಇಚ್ಛಾಪೂರ್ಣ ಗಣಪತಿ ಎಂಬ ಖ್ಯಾತಿಗೂ ಇದು ಹೆಸರಾಗಿದೆ. ಇಲ್ಲಿ ನಿತ್ಯ ಪೂಜೆ, ವಿಶೇಷ ಹೋಮ, ಸುದರ್ಶನ ಹೋಮ, ಗಣಹೋಮ ಕೂಡ ನಡೆಯುತ್ತದೆ. ಪ್ರತಿ ಶನಿವಾರ ಇಲ್ಲಿ ಭಕ್ತರಿಂದ ತುಂಬಿರುತ್ತದೆ. ಈ ದೇವಾಲಯದ ಇತಿಹಾಸವು ಹಳೇ ಕಾಲದ ಭಕ್ತಿಗೆ ಆಧಾರಿತವಾಗಿದೆ. ಗ್ರಾಮದವರು ಹೊಲದ ಮಧ್ಯದಲ್ಲಿ ಗಣಪತಿಯನ್ನು ಪ್ರತಿಷ್ಠಾಪಿಸಿ ಪೂಜೆ ಮಾಡುತ್ತಿದ್ದರು. ಆದರೆ ದೇವರ ಇಚ್ಛೆಯಂತೆ ತಾನು ಬಯಲಲ್ಲಿ ನೆಲೆಸಬೇಕೆಂಬುದು ಭಕ್ತರಿಗೆ ಸೂಚನೆಯನ್ನು ನೀಡಿದರು. ಈ ಊರಿನ ಜನರು ಗರ್ಭಗುಡಿ ನಿರ್ಮಿಸಲು ಮುಂದಾದಾಗ ಅದಕ್ಕೆ ಗಣಪತಿ ದೇವರು ಅನುಮತಿ ನೀಡಲಿಲ್ಲ ಎಂಬ ನಂಬಿಕೆಯನ್ನೂ ಕೂಡ ಇದೆ. ಅದರ ಮೂಲಕ ಇಂದು ಈ ದೇವಸ್ಥಾನವು ದೇವರು ನೇರವಾಗಿ ಪ್ರಕೃತಿಯ ಕೆಳಗಡೆ ದರ್ಶನವನ್ನು ನೀಡುತ್ತಾರೆ. ಸೌತಡ್ಕ ದೇವಸ್ಥಾನವು ಕರ್ನಾಟಕದ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಕನ್ಯಾನ ಗ್ರಾಮದ ಸಮೀಪದಲ್ಲಿದೆ. ಇದು ಧರ್ಮಸ್ಥಳದಿಂದ ಸುಮಾರು ನಿಮಗೆ ಹದಿನಾರು ಕಿಲೋಮೀಟರ್ ದೂರದಲ್ಲಿದೆ. ಕುಕ್ಕೆ ಸುಬ್ರಹ್ಮಣ್ಯದಿಂದ ಧರ್ಮಸ್ಥಳಕ್ಕೆ ಹೋಗುವ ದಾರಿಯಲ್ಲೂ ಕೂಡ ಈ ದೇವಸ್ಥಾನವು ನಿಮಗೆ ಕಾಣಸಿಗುತ್ತದೆ.
ದೇವಾಲಯದ ಸಮಯ ಬೆಳಗ್ಗೆ ಪೂಜೆ ಏಳು ಹದಿನೈದು, ಮಧ್ಯಾಹ್ನ ಪೂಜೆ ಹನ್ನೆರಡು ಹದಿನೈದು, ಸಂಜೆ ಪೂಜೆ ಏಳು ಹದಿನೈದಕ್ಕೆ ನಡೆಯುತ್ತದೆ. ಇಲ್ಲಿ ಪ್ರತಿದಿನ ಅನ್ನದಾನ ಕೂಡ ನಡೆಯುತ್ತದೆ. ಇದು ಒಂದು ಶ್ರದ್ಧಾ, ಶಾಂತಿ, ಶುದ್ಧತೆ ತುಂಬಿರುವ ಸ್ಥಳ. ನೀವು ಧರ್ಮಸ್ಥಳಕ್ಕೆ ಹೋಗಿದರೆ ಈ ದೇವಸ್ಥಾನಕ್ಕೂ ಭೇಟಿ ಕೊಡಿ.
नमो नमः। अष्टविनायक नमो नमः। गणपति बाप्पा मोरया।
ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತಾ ಇದ್ದೀನಿ. ದೇವಸ್ಥಾನದ ಡೀಟೇಲ್ಸ್ ಮತ್ತು ಅಡ್ರೆಸ್ಸನ್ನು ನಾನು ನನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ದೇವರು ನಿಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಲಿ. ಎಲ್ಲರಿಗೂ ಧನ್ಯವಾದಗಳು.